ಕರ್ನಾಟಕ ಹಾಗೂ ಮಹಾರಾಷ್ಟ್ರ ಗಡಿ ಭಾಗದ ದಕ್ಷಿಣ ಕಾಶಿ ಎಂದೇ ಪ್ರಸಿದ್ಧಿ ಪಡೆದ ಧೂಳಖೇಡದಲ್ಲಿ ಶ್ರೀ ಶಂಕರಲಿಂಗೇಶ್ವರ ಜಾತ್ರಾ ಮಹೋತ್ಸವ ಅದ್ದೂರಿಯಾಗಿ ನಡೆಯಿತು. ಇನ್ನು ಈ ಒಂದು ಸಂದರ್ಭದಲ್ಲಿ ಹನುಮಾನ್ ಜನ್ಮ ನಂದಿ ಧ್ವಜ ಮತ್ತೆ ಮೊಸರು ಗಡಿಗೆ ಹೊಡೆಯೋದು ವಿಶೇಷವಾಗಿ ಗಮನ ಸೆಳೆದ್ರೆ, ಇನ್ನು ಎಲ್ಲ ಗ್ರಾಮದ ದೇವರುಗಳಿಗೆ ವಾದ್ಯ ಮತ್ತು ಡೊಳ್ಳು ಕುಣಿತದೊಂದಿಗೆ ಮೆರವಣಿಗೆ ನಡೆಸಲಾಯಿತು. ಇನ್ನು ಆ ದಿನದ ರಾತ್ರಿ ಬರ್ಲಿಂಗೇಶ್ವರ ನಾಟ್ಯ ಸಂಘ ಚಣ್ಣೆಗಾಂವ್ ಇವರಿಂದ ಉಂಡಾಡುವ ಪದ್ಮಗೊಂಡ ನಾಟಕ ನಿಜಕ್ಕೂ ನೋಡುಗರನ್ನ ಮನಸೆಳೆಯುವಂತಿತ್ತು. ಇನ್ನು ಹರಿಯಾಣ, ಉತ್ತರ ಪ್ರದೇಶ, ಮಹಾರಾಷ್ಟ್ರ ಮತ್ತೆ ಕರ್ನಾಟಕದಿಂದ ಬಂದ ಪೈಲ್ವಾನ್ರಿಂದ ಸುಪ್ರಸಿದ್ಧ ಕುಸ್ತಿಗಳು ಕುಸ್ತಿಪಟುವಿನಲ್ಲಿ ಪಾಲ್ಗೊಂಡಿದ್ದರು, ವಿಶೇಷವಾಗಿತ್ತು.
ಚಪ್ಪಾಳೆ ಕಟ್ರಿ ಅವರಿಗೆ.
ಕಮಿಟಿ
ಭಾರತಿ ಬನ್ಸೋಡೆ ಈ ಪೈಲ್ವಾನ್ ತಾಬಾ ತಗೊಂಡು ಧರ್ತಿ ಬನ್ಸೋಡೆ ಪೈಲ್ವಾನ್.
ತಿರುಗಿ ಕಮಿಟಿ ಅವ್ರು ತಿರುಗಾಡ್ರಿ ಒಂದ್ ಸ್ವಲ್ಪ. ಕುಸ್ತಿ ನೋಡ್ಲಿಕ್ಕೆ ಎಲ್ಲರಿಗೂ ಅವಕಾಶ ಮಾಡ್ಕೊಡ್ರಿ, ದಯಮಾಡಿ ತಿರುಗಾಡ್ರಿ. ಮಲ್ಲಣ್ಣ ಮಾಧವ ತಿರುಗಾಡ್ರಿ ಒಂದ್ ಸ್ವಲ್ಪ.
कुस्ती महिला कुस्ती तीन नंबरची धरती बनसोडेनं ताबा घेतलेला आहे शीतल पाटील वरती. एक चांगली वरची पोस्टरवरची कुस्ती. चला टाळ्या वाजवा एकदा, टाळी ओढरी ಎಲ್ಲರೂ, टाळी ओढरी ಹುಡುಗಿಯರ ಸಲುವಾಗಿ टाळी ओढरी, टाळी ಜಗ್ಗಿ ಜಗ್ಗಿ ಒಂದ್ टाळी ओढरी ಹುಡುಗಿಯರ್. बनसोडे पैलवान विजयी झालेले. चला बघा ही कुस्ती कशी चालू आहे. चलो कुस्ती करू.
ನೋಡುವಂತ ಕುಸ್ತಿ, ಸುಪ್ರಸಿದ್ಧವಾದಂತ ಕುಸ್ತಿ, ಎರಡು ಅಂತಾರಾಜ್ಯದ ಕುಸ್ತಿಗಳು, ಅಂತಾರಾಜ್ಯದ ಕುಸ್ತಿಪಟುಗಳು. ಈ ಕುಸ್ತಿ ಆದ ನಂತರ ಕಡಿ ಕುಸ್ತಿ, ಹೆಣ್ಣು ಮಕ್ಕಳ ಕಡಿ ಕುಸ್ತಿ ಇದೆ. ಆ ಒಂದು ಕಡಿ ಕೂಡ ಇಲ್ಲಿ ಮೈದಾನದಲ್ಲಿ ಒಂದು ಸುತ್ತ ಮೆರವಣಿಗೆ ಮಾಡ್ತಾ ಇದೆ.
ಮಹಿಳಾ ಕುಸ್ತಿಯ ಒಂದು ನಿಯೋಜನೆಯನ್ನ ಈಗಾಗಲೇ ಭೀಮಾಶಂಕರ್ ಬಯಲ್ಗುಂಡ ಅವರು ಮಾಡ್ತಾ ಇದ್ದಾರೆ. ಕಡಿ ಕುಸ್ತಿ ನೀತಾ ಪಾಟೀಲ್ ಬೆಳಗಾವ್.
ಗ್ರಾಮ ಪಂಚಾಯತ್ ಅಧ್ಯಕ್ಷರು ಧೂಳಖೇಡ. ಪ್ರತಿ ವರ್ಷದಂತೆ ಈ ವರ್ಷವೂ ಧೂಳಖೇಡ ಶಂಕರಲಿಂಗನ ಜಾತ್ರೆಯು ಪ್ರತಿ ವರ್ಷದಂತೆ ಈ ವರ್ಷವೂ ವಿಜೃಂಭಣೆಯಿಂದ ಆಚರಿಸಲಾಗಿ ಮೊನ್ನೆ ದಿನ ಹೆಣ್ಣು ಕಾರ್ಯಕ್ರಮ ಮುಕ್ತಾಯವಾಗಿ ನಿನ್ನೆ ಬೆಳಗ್ಗೆ ನಂದಿಕೋಲ ಮೆರವಣಿಗೆ ಆಗಿ ಸಾಯಂಕಾಲ ಮೊಸರುಗಡಿ ಕಾರ್ಯಕ್ರಮ ಮುಗಿಸಿಕೊಂಡು.